ಹಲೋ, ಎಲ್ಲರೂ ಕಂಫರ್ಟ್ ಆಗಿದ್ದೀರಾ ಅಲ್ವಾ? ಕಂಫರ್ಟಾಗಿ ನಗ್ರಿ, ಒಂದು ಸ್ವಲ್ಪ ಜೋರಾಗಿ ನಗ್ರಿ, ಯಾಕಂದರೆ ನಾನು ಅನ್ಕಂಫರ್ಟ್ ಆಗಿದ್ದೀನಿ ಅದಕ್ಕೆ. ಯಾಕಂದರೆ ಇಲ್ಲಿ ಅದು ಉಗ್ರಮಲ್ಲಿ ಡೈಲಾಗ್ ಇದೆಯಲ್ಲ, ವೃತ್ತ ಬೆರೆದಾಗಿದೆ, ಆ ಥರ ಸೆಂಟ್ರಲ್ಲಿ ಹಾಕ್ಕೊಂಡಿದ್ದೀನಿ ಈಗ ನಾನು ನನ್ನನ್ನು ನಾನು. ಅದೇ ಅದೇ ಆದರೂ ನಿಂತಿರೋದು ನಾನಲ್ಲ. ಓಕೆ, ನಾನು ಏನಕ್ಕೆ ಮೊದಲೇ ನಗ್ಸೋಕ್ಕೆ ಟ್ರೈ ಮಾಡಿದ್ನಂದರೆ, ಬೇಂದ್ರೆ ಅವರು ಒಂದು ಮಾತು ಹೇಳ್ತಾರೆ, ನಗ್ಸಾ ಇರೋ ನಗ್ಸಾ ಇರೋ ನಗ್ಸತ್ರೆ ನಕ್ಷತ್ರ ಹಾಕಿರ ಅಂತ. ಎಷ್ಟು ಜನ ನಕ್ಕಿದ್ದೀರಾ? ಈಗಾಗಲೇ ನಕ್ಷತ್ರ ಆಗಿದ್ದೀರಾ. ಓಕೆ, ಸೊ ಎಷ್ಟು ಜನ ಇಲ್ಲಿ ಮದುವೆ ಆಗಿದ್ದೀರಾ? ಕೈ ಎತ್ತಿ. ಓಕೆ, ಹಾಂ, ಕಂಫರ್ಟಾಗಿದ್ದೀರಾ? ಕಂಫರ್ಟ್, ಓಕೆ, ಕಂಫರ್ಟೇಬಲ್ ಇಂಪಾರ್ಟೆಂಟು. ಏನಾಯ್ತು ಗೊತ್ತಾ, ನಾನು ಒಂದಿನ ಲೇಟಾಗಿ ಮನೆಗೆ ಹೋದೆ. ಓಕೆ, ನನ್ನ ಹೆಂಡತಿ ರಾತ್ರಿ ಆದಮೇಲೆ ದನಕ್ಕೂ ಗೊತ್ತಾಗುತ್ತೆ ಮನೆಗೆ ಬೇಗ ಬರ್ಬೇಕಂತ. ನಾನು ದನ ಅಲ್ಲಲ್ಲ ಅಂತ. ನೀವಲ್ಲ ದನ, ನಿಮ್ಮನ್ನು ಕಟ್ಕೊಂಡು ನಾನು ದನ ಅಂತ. ಅಲ್ಲಿ ನಿನಗೇನು ಕಡಿಮೆ ಮಾಡೀನಿ, ಅತ್ತಿಲ್ಲ ಮಾವಿಲ್ಲ, ಆರಾಮಿರ್ಬೋದು ಅಂತಂದು ನಾ ಅಂದೆ. ಅದಕ್ಕೆ ಅತ್ತಿ ಮಾವ ಎರಡೂ ಆಗಿ ನೀವೇ ಕುಂತಿರಲ್ಲ ಅಂತಂದು ಜಗಳ ಆಡೋಕೆ ಶುರು ಮಾಡಿಬಿಟ್ರು. ಕಂಫರ್ಟು ಕಂಫರ್ಟ್ ಲೆವೆಲ್ ಇದೆಯಲ್ಲ, ಅದು ಭಾಳ ಇಂಪಾರ್ಟೆಂಟು. ಯಾವ ಥರ ಅಂದರೆ, ಇನ್ನೇನು ಜಗಳ ಸ್ಟಾರ್ಟ್ ಆಗುತ್ತೆ ಮುಗಿಯುತ್ತೆ ಅನ್ನೋದ್ರೊಳಗೇ ಇನ್ನೊಂದು ಬರುತ್ತೆ. ಏನಂತ ರೀ, ಇವತ್ತು ಕಂಫರ್ಟ್ ಖಾಲಿ ಆಗೈತೆ ರೀ, ತರಲಿಲ್ಲನ, ಬರೋವಾಗ ಹೇಳಿದ್ನಲ್ಲ, ನಾನು ಮೆಸೇಜ್ ಮಾಡಿದ್ದೆ, ನಾನು ಸ್ವಲ್ಪ ಮಬ್ಬದೀನಿ, ನೋಡಿರಂಗಿಲ್ಲ ಮೆಸೇಜ್, ನಾನು ಓ ಕಂಫರ್ಟ್ ಖಾಲಿ ಆಗಿಬಿಟ್ಟೈತೆ. ಅಲ್ಲ, ನನಗೆ ಇದು ಕಂಫರ್ಟ್ ಖಾಲಿ ಆಗಿದ್ದು ಮದುವೆ ಆಗೋಕ್ಕೂ ಮುಂಚೆ ಒಂದು ತಿಂಗಳಿದ್ದಾಗ ಹೇಳ್ತಾರೆ ನೋಡ್ರಿ, ಏನಂತ, ಎಲ್ಲಾರ ಹೊರಗೊಂಡ್ರೆ ಹುಷಾರಾಗಿ ಹೋಗು, ಆರಾಮಾಗಿ ಹೋಗು, ಆರಾಮಾಗಿ ಹೋಗು ಅಂತಂದು ಹೇಳ್ತಾರೆ ನೋಡಿ. ಹೋಗಿ ಬರೋವಾಗ ಗಾಡಿ ತೊಗೊಂಡು ಹೋದ್ರಂಕೂ ಮುಗ್ದ ಹೋತು. ತಾಸು ಒಂದೊಂದು ಫೋನ್ ಹಚ್ಚಾರ, ಎಲ್ಲೆದ್ದಿದ್ದಿ, ಒಂದು ತಿಂಗಳು ಮದುವೆ ಇಟ್ಕೊಂಡು ಅಡ್ಡಾಡ್ತಿರ. ಅವಾಗ ನನ್ಗೆ ಗೊತ್ತಾಗಿದ್ದಿಲ್ಲ ಅವ್ರು ಯಾಕೆ ಅಷ್ಟು ಕಾಳಜಿ ಮಾಡ್ತಾರೆ ನನ್ನ ಬಗ್ಗೆ ಅಂತಂದು. ಇವಾಗ ಇಲ್ಲಿ ಹೆಂಡ್ತಿ ಕಂಫರ್ಟ್ ಕಂಫರ್ಟ್, ನಮ್ಮ ಕಂಫರ್ಟ್ನ ಖಾಲಿ ಮಾಡಿ ಕಂಫರ್ಟ್ ಖಾಲಿ ಆಗೈತಿ, ಕಂಫರ್ಟ್ ಖಾಲಿ ಆಗೈತಿ ಅಂತಂದು ನಮ್ಗೆ ದಿನ ಒಟ್ಟು ಅದು ಅದು ಇಷ್ಟ ಇರತ್ತೆ ರೀ. ಅದ ರೀ ನೀಲಿದ ಗುಲಾಬಿದು ಬರುತ್ತಲ್ಲ, ಗೊತ್ತತ್ತಲ್ಲ, ಅದನ್ನು ನಾವು ಬ್ಯಾಚುಲರ್ ಇದ್ದಾಗ ಅದ್ರ ಹೆಸರ ಗೊತ್ತಿದ್ದಿದ್ದಿಲ್ಲ ನಮ್ಗೆ, ಯಾಕಂದ್ರೆ ನಾವು ಕಂಫರ್ಟ್ ಆಗಿದ್ವಿ. ಆ ಮದ್ವೆ ಮಾಡಿ ನಮ್ಗೆ ಕಂಫರ್ಟ್ ಚಿಂತೆ ಎಷ್ಟು, ನನ್ಗೆ ಅಕ್ಕಿ ಬ್ಯಾಳಿ ಇವು ಇಲ್ಲ ಅಂದ್ರೆ ನನಗೇನು ಇದು ಬರಲ್ಲ, ಸಿಟ್ಟು ಬರಲ್ಲ. ಈ ಕಂಫರ್ಟ್ ಖಾಲಿ ಆತಂದ್ರೆ ಇವನು ಯಾಕೆ ಕಂಡು ಹಿಡ್ದ ನಾವು ಕಂಫರ್ಟ್, ಅಷ್ಟು ಸಿಟ್ಟು ಬರುತ್ತೆ. ಮತ್ತು ಸೂಪರ್ ಮಾರ್ಕೆಟ್ನಾಗ ನಂದು ಗೂಗಲ್ ಪೇದ್ ಲಿಸ್ಟ್ ತೆಗೆದ್ರೆ ಬರೇ ಕಂಫರ್ಟೇ ಇರ್ತವೆ. ಕಂಫರ್ಟ್ ಕಂಫರ್ಟ್ ಅದು ಎಷ್ಟು ಇರುತ್ತಲ್ಲ ಅಷ್ಟೇ ಇರ್ತವೆ. ಅಷ್ಟು ಅವು ಏನೋ ಏನು ಆ ಸ್ವಲ್ಪ ಮಬ್ಬದೀನಿ, ಅದು ಏನಂತಾರೆ, ಅದು ಸ್ಮೆಲ್ ಓಡರ, ಹಾಂ ಆ ಓಡರ್ ಬರ್ಸ್ಕೊಳಕ್ಕೆ. ನಾವು ಬ್ಯಾಚ್ಲರ್ ಇದ್ದಾಗ ಒಂದು ತಿಂಗ್ಳುಗಟ್ಟಲೆ ಒಂದೊಂದು ಟಿ ಶರ್ಟ್ ಒಗಿತಿದ್ದಿಲ್ಲ ನಾವು. ಅಂಥ ಕಂಫರ್ಟ್ನ ಹೋಗಿ ಇವ್ರ ಕಂಫರ್ಟ್ ಖಾಲಿ ಆಯ್ತು, ಕಂಫರ್ಟ್ ಖಾಲಿ ಆಗುತ್ತು ಅಂತಂದು ನಮ್ಮ ಜೀವ ಹಿಂಡ್ತಾರೆ. ಅದಾದಮೇಲೆ ಈ ಅದೇ ಈ ವಾಷಿಂಗ್ ಮಷಿನ್ ಆಯ್ತು, ಅದನ್ನು ನಮ್ಮನ್ನು ಹಾಕಿ ಕಂಫರ್ಟ್ ಖಾಲಿ ಮಾಡಾಕತ್ತೇ ಬಿಟ್ಟತಿ. ಮತ್ತು ಅಡ್ಗೆ ಮನ್ಯಾಗ ಇನ್ನೊಂದು ಈ ಹೆಸರು ಮಜಾ ಇಟ್ಟಿರ್ತಾರೆ. ಅಡ್ಗೆ ಮನ್ಯಾಗ ಈ ಎಕ್ಸಾಸ್ಟ್ ಚಿಮಣಿ ಅಂತ ಬರ್ತಾವೆ. ಎಕ್ ಎಕ್ಸಾಸ್ಟ್ ಅಂದ್ರೆ ಗೊತ್ತೈತಲ್ರಿ, ದಣಿವು, ಆಯಾಸದಾಯಕ, ಶಬ್ದಕೋಶ ತೆಗೆದ್ರೆ ಹಿಂಗೆ ಬರ್ತಾವು. ನನ್ನ ವೈಫ್ಗೆ ಆಕೆ ಅಡುಗೆ ಮಾಡಿ ಅಡುಗೆ ಮಾಡೋ ಮುಂದೆ ಹಚ್ಬೇಕಂತದನ್ನು. ಹಿಂಗೆ ಮಾಡಿದ್ರೆ ಹತ್ತಿ ಬಿಡುತ್ತದ, ಹಿಂಗೆ ಮಾಡಿದ್ರೆ ಆಫ್ ಆಗುತ್ತೆ. ಅಡುಗೆ ಮಾ ಮಾಡಿ ಆದಮೇಲೆ ಒಂದು ಹತ್ತು ನಿಮಿಷ ನಾನು ಮಾತಾಡಬಾರ್ದು ಆಕೆ ಕೊಟ್ಟಾಗ, ಯಾಕಂದ್ರೆ ಎಕ್ಸಾಸ್ಟ್ ಆಗಿಬಿಟ್ಟಿರ್ತಾಳೆ ಆಕೆ. ಏನಾರ ಕೇಳಿದ್ರೆ, ಹಾಂ ಏನು ಏ ಏ ಏನಿಲ್ಲ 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 ಅಲ್ಲ, ಏನೋ ಕೇಳಿದ್ರೆ ಇಲ್ಲ ಇಲ್ಲ ಏನಿಲ್ಲ, ನಾಳೆ ಕಂಫರ್ಟ್ ಖಾಲಿ ಆಗೈತಿ ತರ್ಬೇಕನ್ನ ಅಂತ ಇದ್ರೆ ಹೇಳ ಅಂತೀನಿ. ಸೊ ಹಿಂಗೆ ಮದುವೆ ಆಗೋಕ್ಕೂ ಮುಂಚೆ ಇವ್ರ ಥರ ಭಾಳ ಕವಿತೆ ಬರಿತಿದ್ದೆ ನಾನು. ಆದ್ರೆ ಸರ್ ನೀವೇನು ಸರ್ ಅದು ಓಂಕಾರ ಮದುವೆ ಆದ್ಮ್ಯಾಗು ಫುಲ್ ಜೋಶ್ ಎಲ್ಲ ಸ್ವಲ್ಪ ಕಾಲು ಎಳಿತೀನಿ, ತಪ್ಪು ತಿಳ್ಕೊಬೇಡಿ. ಇವರು ಇವ್ರು ಬರೆದ್ರಲ್ಲ ಅದೇ ಥರ ಅದೇ ಥರ ನಾನು ಕವಿತೆ ಬರಿತಿದ್ದೆ. ಇಲ್ಲಿ ಅವ್ರು ಜುಮ್ಕಿ ಹಾಕ್ಕೊಂಡಾರ ನೋಡ್ರಿ, ಮದುವೆ ಆಗಕ್ಕೆ ಮುಂಚೆ ಇದು, ಈಗ ಅಲ್ಲ. B M T C bus ಕಡೆ ನಿಂತಿದ್ದೆ, ಒಂದು ಹುಡುಗಿ ಕಿವ್ಯಾಗ ಜುಮ್ಕಿ ಹಾಕ್ಕೊಂಡು ಬಸ್ ಬರೋ ಕಡೆ ಹಿಂಗೆ ವಾಲಾಕತ್ತಿದ್ಲು. ನನ್ನ ಲಕ್ಷ್ಯ ಆಕೆ ಕಡೆ ಹೋತು, ನಾನು ವಾಲಿದ್ದೆ, ಆಕಿನೂ ವಾಲಿದ್ಲು. ಅವಾಗ ನನಗೆ ಇನ್ಸ್ಟಂಟಾಗಿ ಒಂದು ಕವಿತೆ ಹೊಲ್ತು. ಏನಂತ, ಏನದು ಬಸ್ ಇದು B M T C bus ಬರುವ ಕಡೆ ವಾಲಿ ನೋಡಿದಳು ಅವಳು, ಅವಳ ಕಿವಿಯಲ್ಲಿದ್ದ ಜುಮ್ಕಿ ಹೇಳಿಕೊಟ್ಟಿತು ಸಿಂಪಲ್ ಪೆಂಡುಲಮ್ನ ನಿಯಮ. ನಾವು ಪಾಟೀಲ್ ಮಾಸ್ತರ ಲೇ ಬಸ್ಯ ಇಲ್ಲ ಇದ್ದ ಇತ್ತಾಗ ಇತ್ತಾಗಿದ್ದ ಇತ್ತಾಗ ಹೋದ್ರೆ ಇದಕ್ಕೆ ಸಿಂಪಲ್ ಪೆಂಡುಲಮ್ ಅಂತಾರ ಅಂತ ಎಷ್ಟು ಹೇಳಿದ್ರು ನನಗೆ ತಿಳಿದಿದ್ದಿಲ್ಲ. ಆಕಿ ಒಂದು ಕ್ಷಣದಾಗ ಕಲಿಸ್ಕೊಟ್ಬಿಟ್ಲು. ಮತ್ತು ಇನ್ನೊಂದು ಏನಂದ್ರೆ, ಮದುವೆ ಬಗ್ಗೆ ಬೀಚವರು ಒಂದು ಮಾತು ಹೇಳ್ತಾರೆ, ಈ ಪ್ರಪಂಚದಲ್ಲಿರೋ ಪ್ರತಿಯೊಬ್ಬರು ಮದುವೆ ಆಗಲೇಬೇಕು, ಯಾಕಂದರೆ ಕೆಲವರು ಮಾತ್ರ ಸುಖವಾಗಿರೋದು ನನಗೆ ಇಷ್ಟ ಇಲ್ಲ ಅಂತ. Thank you, thank you.